ಗಣರಾಜ್ಯೋತ್ಸವ ಪುಂಡನ ಪೆಸಲ್ ಭಾಷಣ. ಎಷ್ಟು ದಿವಸ ಅಂತ ಗಟ್ಟಾಕಂಡು ಭಾಷಣ ಮಾಡೋದು? ನಮ್ಮ ಪುಂಡನ ಭಾಷಣ ಒಸಿ ಕೇಳಿ.
ಈ ವೇದಿಕೆಯಲ್ಲಿ ಕುಳಿತಿರುವ ಗಣ್ಯರಿಗೆ, ನಮ್ಮ ಗುರುಗಳಿಗೆ ಎಲ್ರಿಗೂ ನನ್ನ ನಮಸ್ಕಾರ. ನಮ್ಮ ಫ್ರೆಂಡ್ಸು ಭಾರಿ ಭಾಷಣ ಮಾಡಿದ್ರಪ್ಪ ಗಣರಾಜ್ಯೋತ್ಸವದ ಬಗ್ಗೆ. ಅವ್ರನ್ನ ನೋಡಿ ನನಗೂ ಭಾಷಣ ಮಾಡಬೇಕು ಅನ್ನಿಸ್ತು, ಅದಕ್ಕೆ ನಿಮ್ಮ ಮುಂದೆ ನಿಂತಿದ್ದೀನಿ. ನನಗೆ ಭಾಷಣನ ಗಟ್ಟಕ್ಕಂಡು ಮಾತಾಡಕ್ಕೆ ಬರಲ್ಲ, ನೆನಪೇ ಆಗಲ್ಲ ಅಂತೀನಿ. ಆದರೆ ಜನರಲ್ಲಾಗ ಬೇಕಾದ್ರೆ ಮಾತಾಡ್ತೀನಿ. ನಮ್ಮ ದೇಶ ಗಣರಾಜ್ಯ ಆಗಿ 75 ವರ್ಷ ಆತಂತೆ. ಇದು 76ನೇದಂತೆ ಉತ್ಸವ. ಮಹೇಶನ ಭಾಷಣ ಕದ್ದು ಕೇಳ್ಕಂಡೆ. ಆ ಪುಣ್ಯಾತ್ಮ ಅಂಬೇಡ್ಕರ್ರು ಬಹಳ ಒಳ್ಳೆ ಸಂವಿಧಾನ ಬರೆದಿದ್ದಾರೆ. ಅವ್ರು ಬರೆದಿರೋ ಸಂವಿಧಾನದಿಂದಲೇ ಅಂತೆ ಈ ದೇಶ ನೆಟ್ಟಗಾಗಿರೋದು. ನಮ್ಮ ದೇಶದಾಗೆ 28 ರಾಜ್ಯ ಅವೆ, 8 ಕೇಂದ್ರಾಡಳಿತ ಪ್ರದೇಶಗಳವೆ, 140 ಕೋಟಿ ಜನ ಅವರೇ. ಇವ್ರು ಮಾತಾಡೋ ಭಾಷೆ, ವೇಷ, ಆಚರಣೆ, ಊಟ, ಉಪಚಾರ ಎಲ್ಲ ಡಿಫ್ರೆಂಟು. ಆದ್ರೂ ಇವರೆಲ್ಲ ಹೆಮ್ಮೆಯಿಂದ ಹೇಳ್ಕತ್ತಾರೆ ನಾವೆಲ್ಲ ಭಾರತೀಯರು ಅಂತ. ಈ ಒಗ್ಗಟ್ಟಿಗೆ ಕಾರಣನೇ ನಮ್ಮ ಸಂವಿಧಾನ. ಹಂಗಂತ ನಮ್ಮ ದೇಶದಾಗೆ ಸಮಸ್ಯೆಗಳೇ ಇಲ್ಲ ಅಂತ ಅಲ್ಲ. ರಾಜ್ಯಗಳ ನಡುವೆ ಗಡಿ ಗಲಾಟೆ ಐತೆ, ನದಿ ನೀರಿಗಾಗಿ ಫೈಟಿಂಗ್ ಮಾಡ್ಕೊಂತಾರೆ, ಜಾತಿ ಧರ್ಮಗಳ ನಡುವೆ ಆಗಾಗ ಸಂಘರ್ಷಗಳು ಹೇಳ್ತಾವೆ, ಬ್ಯಾರೆ ದೇಶದವರು ಕಿತಾಪತಿ ಮಾಡ್ತಾರೆ ಭಾರತದವ್ರು ಉದ್ಧಾರ ಆಗಬಾರ್ದು ಅಂತ. ಈಟೆಲ್ಲ ಈ ಪುಂಡನಿ ಹೆಂಗ್ ಗೊತ್ತಾತು ಅಂತೀರಾ? ನಮ್ಮಪ್ಪ ಮನೆಗೆ ನೋಡೋದೆ ಬರೀ ನ್ಯೂಸ್ ಚಾನೆಲ್ಗಳು, ಹೋಮ್ವರ್ಕ್ ಮಾಡಕರೆ ಕೇಳಿಸ್ಕೊಂಡು ಕೇಳಿಸ್ಕೊಂಡು ಕಿವಿ ತೂತಾಗಿದ್ದಾವೆ. ಅದೆಲ್ಲ ಬಿಡಿ, ಎಲ್ಲರ ಮನೆ ದ್ವಾಸೆನೂ ತೂತೆ. ನಮ್ಮೊಳಗೆ ಎಷ್ಟೇ ತಾಪತ್ರೆ ಇರಲಿ, ದೇಶ ಅಂತ ಬಂದಾಗ ನಾವೆಲ್ಲ ಒಗ್ಗಟ್ಟಾಗಿರಬೇಕು, ನಾವೆಲ್ಲ ಅಣ್ತಮ್ಮರ ಥರ ಬದುಕಬೇಕು. ಅದನ್ನ ನೆನಪು ಮಾಡಕ್ಕಂತಾನೆ ಬಂದಿರೋದು ಈ ಗಣರಾಜ್ಯ ಹಬ್ಬ. ಅಂಬೇಡ್ಕರ್ರು ನಮಗಾಗಿ ಬರೆದಿಟ್ಟೋಗಿದ್ದಾರಲ್ಲ ಸಂವಿಧಾನ, ಇದನ್ನ ನಾವೆಲ್ಲ ಗೌರವಿಸೋಣ. ಈ ನೆಲದ ಕಾನೂನಿಗೆ ಬೆಲೆ ಕೊಡೋಣ. ಅಂದಂಗೆ ಒಂದು ಸಲಹೆ ನಿಮಗೆ, ಈ ಫಂಕ್ಷನ್ ಮುಗಿದ ಕೂಡಲೇ ಆಟ ಆಡಕ್ಕೆ ಹೋದಿರ, TV ಮುಂದೆ ಕೂತ್ಕೊಳ್ಳಿ. ಡೆಲ್ಲಿಗೆ ಗಣರಾಜ್ಯೋತ್ಸವ ಬಹಳ ಚೆನ್ನಾಗಿ ತೋರಿಸ್ತಾರೆ. ಎಲ್ಲ ರಾಜ್ಯಗಳ ಟ್ಯಾಬ್ಲೋಗಳು ಬಂದಿರ್ತವೆ. ನಮ್ಮ ಸೈನಿಕರ ಪೆರೇಡು, ನಮ್ಮ ದೇಶದ ಮಿಲಿಟ್ರಿ ಶಕ್ತಿ, ಆ ಶಿಸ್ತು, ಅಬ್ಬಾ ನೋಡಕ್ಕೆ ಎರಡು ಕಣ್ಣು ಸಾಲದು. ಸರಿ, ನನ್ನ ಭಾಷಣ ಸಾಕು. ಈ ಪುಂಡನ ಪುಂಡಾಟಿಕೆ ಮಾತನ್ನ ಇಷ್ಟ ತನಕ ಸಹಿಸ್ಕೊಂಡು ನಿಮಗೆಲ್ಲ ನನ್ನ ದೊಡ್ಡ ನಮಸ್ಕಾರ. ಜೈ ಹಿಂದ್, ಜೈ ಭಾರತ ಮಾತೆ.